ಕಲಬುರಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಜೆಡಿಎಸ್ ಪಕ್ಷದ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದರು. ಕಲಬುರಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಡೆದ ಜೆಡಿಎಸ್ ಪಕ್ಷದ ಪ್ರತಿಭಟನೆಯನ್ನು ಉದ್ದೇಶಿಸಿ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರವು ಕಳೆದ 2 ವರ್ಷಗಳಿಂದ ಜನರಿಗೆ ಉತ್ತಮ ಮತ್ತು ಕ್ರಿಯಾಶೀಲ ಆಡಳಿತ ನೀಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಲಂಚಗುಳಿತನ, ಭ್ರಷ್ಟಾಚಾರವು ಹೆಚ್ಚುತ್ತಿದೆ. ಸ್ವಜನ ಪಕ್ಷಪಾತ ತುಂಬಿ ತುಳುಕುತ್ತಿದೆ ಎಂದು ಆರೋಪಿಸಿದರು.
ಇವತ್ತಿನ ಜನತಾದಳ ಪಕ್ಷದ ಹೋರಾಟ ಸರ್ಕಾರ ವಿರುದ್ಧ ಏನು ಭ್ರಷ್ಟಾಚಾರದಲ್ಲಿ ಸರ್ಕಾರ ತೊಡಗಿದೆ, ಸಂಪೂರ್ಣವಾಗಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಭ್ರಷ್ಟಾಚಾರದ ಹಾದಿಯಲ್ಲಿ ಹೋಗಿ ಮುಳುಗೋಗಿದೆ. ಗ್ಯಾರಂಟಿ ನೆಪದಲ್ಲಿ ಓಟನ್ನು ಪಡೆದು ಆ ಗ್ಯಾರಂಟಿನೂ ಕೂಡ ಇವತ್ತು ಸರಿಯಾದ ರೂಪದಲ್ಲಿ ಜನರಿಗೆ ಮುಟ್ಟಿಸ್ತಾ ಇಲ್ಲ. ಇವತ್ತು ಸರ್ಕಾರಕ್ಕೆ ನೌಕರಿ ಮಾಡಿದಂಥ ಸರ್ಕಾರಕ್ಕೆ ಇವತ್ತು ಸರಿಯಾದ ರೂಪದಲ್ಲಿ ಅವರಿಗೆ ಸ್ಯಾಲ್ರಿ ಕೂಡ ಮಾಡ್ತಾ ಇಲ್ಲ. 3-4 ತಿಂಗಳಗಟ್ಟಲೆ ಸ್ಯಾಲ್ರಿ ಕೊಡ್ತಾ ಇಲ್ಲ. ಇವತ್ತು ಎದರಲ್ಲಾದರೂ ಕೂಡ ಇವರು ಸಫಲರಾಗಿದ್ದಾರೆ ಅಂತೇಳಿ ಅವರು ಮಾತ್ರ ಹೇಳ್ಕೊತಾ ಇದ್ದಾರೆ, ನುಡಿದಂತೆ ನಡೆದಿದ್ದೀವಿ. ಇದು ಮಾತ್ರ ಒಂದು ಮಾತಿದೆ ಅವ್ರದ್ದು. ನುಡಿದಂತ ಏನು ನಡೆದಿದ್ದಾರೆ ಅಂದರೆ ನಾವು ಭ್ರಷ್ಟಾಚಾರ ಮಾಡ್ತೀವಿ ಅಂತೇಳಿ ನುಡಿದಾರನ್ನು ಅದು ಮಾತ್ರ ನಡೀತಾ ಇದ್ದಾರೆ. ಇಲ್ಲಿ ಎಲ್ಲ ಕಲ್ಯಾಣ ಕರ್ನಾಟಕದ ಹಣವನ್ನು ಲ್ಯಾಂಡ್ ಆರ್ಮಿ ಇಲಾಖೆಯಲ್ಲಿ ಕೊಟ್ಟು, ನಿರ್ಮಿತ ಕೇಂದ್ರ ಇಲಾಖೆಯಲ್ಲಿ ಕೊಟ್ಟು ಸಂಪೂರ್ಣವಾಗಿ ಲೂಟಿಯನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಒಂದು 40-50 ಸಿಬ್ಬಂದಿಗಳಿಲ್ಲ, ಯಾವ ರೀತಿಯಿಂದ ಕೂಡ ಅವ್ರ ಹತ್ರ ಮಷಿನರಿಗಳಿಲ್ಲ. ಯಾಕೆ ಅವರಿಗೆ ನೀವು ಇಷ್ಟೆಲ್ಲ ಟೆಂಡರ್ಗಳು ಕೊಡ್ತಾ ಇದ್ದೀರಿ ಅಂತ ಪ್ರಶ್ನೆ. ಯಾಕೆ ಕಾಂಟ್ರಾಕ್ಟರ್ಗಳು ದುಡಿಬಾರ್ದ? ಅವರು ಇವತ್ತು ಲೈಸೆನ್ಸ್ ತೆಗೆದಿರ್ತಾರೆ, ಮಷಿನರಿಗಳು ಮಾಡಿರ್ತಾರೆ, ಕಾಂಪಿಟೇಷನ್ ಆಗ್ತದೆ, ಸರ್ಕಾರಕ್ಕೆ ಲಾಭ ಆಗ್ತದೆ, EMD ಹಣದ ಮುಖಾಂತರ ಹಣವನ್ನು ಬರ್ತದೆ, ಸರಿಯಾದ ರೂಪದಲ್ಲಿ ಕೆಲಸ ತೊಳಕ ಕ್ವಾಲಿಟಿ ಕಂಟ್ರೋಲ್ ಮುಂದಾಗ್ತಾರೆ. ಇದೆಲ್ಲ ಏನು ಅರ್ಥ ಕೊಡ್ತಾ ಇದೆ ಅಂತಂದರೆ ಎಲ್ಲ ರೀತಿಯಿಂದ ಅವರಿಗೆ ಪರ್ಸಂಟೇಜ್ ಬರಬೇಕು. ಆ ಪರ್ಸಂಟೇಜ್ಗೋಸ್ಕರವಾಗಿ ಇವರು ಲ್ಯಾಂಡ್ ಆರ್ಮಿ ಕೊಡೋದು, ನಿರ್ಮಿತ ಕೇಂದ್ರ ಕೊಡೋದು ಕೆಲಸ. ಅಲ್ಲಿ ಮಾತ್ರ ಹಗರಣ ಬಂದು ಅವರವರ ಕಾರ್ಯಕರ್ತರಿಗೆ ಯಾವುದೇ ಕೆಳಮಟ್ಟದಲ್ಲಿ ಒಂದು ಕೆಲಸ ಮಾಡಿಸಿ ಸುಮ್ಮನೆ ಬಿಲ್ ಬರೆದು ಕೊಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ಸಂಪೂರ್ಣವಾಗಿ ಇವತ್ತು ಮೊನ್ನೆ ತಾನೇ ನಾವು ಪ್ರೆಸ್ ಮೀಟ್ ಮಾಡಿದೀವಿ, ಸ್ಯಾಂಡ್ ಹಗರಣ ಆಯಿತು. ನಾವು ಪ್ರೆಸ್ ಮೀಟ್ ಮಾಡಿದ ತಕ್ಷಣ ಸ್ಯಾಂಡ್ ಬಂದ್ ಮಾಡಿದ್ರು. ಅವ್ರದ್ದೇ ಆದಂಥ ಒಂದು ಟೀಮನ್ನು ಕಳಿಸಿದ್ರು. DC madam ಅವರು ಸ್ವತಃ ಹೇಳಿದ್ರು 160 ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಒಪ್ಕೊಂಡಿದ್ದಾರೆ. ಹಗರಣ ಆಗಿದೆ ಅಂತ ಒಪ್ಕೊಂಡ ಮೇಲೆ ಯಾರಾದರೂ ಅರೆಸ್ಟ್ ಆಗಬೇಕಲ್ಲ. ಯಾವ ಒಬ್ಬ ಅಧಿಕಾರಿನೂ ಕೂಡ ಇಲ್ಲಿವರೆಗೆ ಅರೆಸ್ಟ್ ಆಗಿಲ್ಲ, ಅವ್ರ ಮೇಲೆ ಕ್ರಮ ತೊಗೊಂಡಿಲ್ಲ. ಮತ್ತು ಇವತ್ತು ಯಾರು ಅವ್ರು ಹಗರಣ ಮಾಡಿದ್ದಾರೆ ಅವರೇ ಇವತ್ತು ಅಲ್ಲಿ ಇಲ್ಲೀಗಲ್ ಆಗಿ ಟ್ರ್ಯಾಕ್ಟರ್ ಮುಖಾಂತರ ಅದ್ರ ಮುಖಾಂತರ ಸ್ಯಾಂಡನ್ನು ಮಾರ್ತಾ ಇದ್ದಾರೆ. ಇದನ್ನು ಕೂಡ ಇವತ್ತು ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆ. ಎಲ್ಲ ಸಂಪೂರ್ಣವಾಗಿ ಎಲ್ಲ ಅಧಿಕಾರಿಗಳಾಗಿರ್ಬೋದು, ಇವತ್ತು ನಾಯಕರುಗಳಾಗಿರ್ಬೋದು, ಇವತ್ತು ಪಕ್ಷ ಇವತ್ತು ಯಾವುದಾಗಿರ್ಬೋದು, ಇವತ್ತು ನಮ್ಮ ಒಂದು ವಿರೋಧ ಪಕ್ಷ ಇರೋದ್ರಿಂದ ನಾವು ಧ್ವನಿ ಎತ್ತಂಥ ಕೆಲಸ ಮಾಡ್ತಾಯಿದ್ದೀವಿ. ಇನ್ನು ಮುಂದಾದರೂ ಕೂಡ ತಾವು ಸುಧಾರಿಸಿ ಜನರ ಕಣ್ಣೀರು ಒರೆಸೋಂಥ ಕೆಲಸ ಮಾಡಬೇಕು. ಬೆಳೆ ವಿಮೆ ನೋಡಿ ಸ್ವತಃ CM ಅವ್ರು ಹೇಳಿದ್ರು 700 ಕೋಟಿ ಕೊಟ್ಟಿದ್ದೀವಿ, ಕೊಡ್ತೀವಿ ಗುಲ್ಬರ್ಗಕ್ಕಂತ. ಏನು ಕೊಟ್ಟಿದ್ದಾರೆ?
ಏನೂ ಇಲ್ಲ. ಸಂಪೂರ್ಣವಾಗಿ ಇವತ್ತು ಬೆಳೆ ವಿಮೆದಲ್ಲಿ ಪಾಪ ಜನರು ಮೋಸ ಹೋಗಿದ್ದಾರೆ. ಇಂಥ ಒಂದು ಕೆಲಸ ಆಗಬಾರ್ದು. ಸರ್ಕಾರ ಏನು ಇವತ್ತು ರೈತರಿಗೆ ರಕ್ಷಣೆ ಆಗಿರ್ಬೇಕು ಮೊದಲು. ಯಾಕಂದ್ರೆ ನಾವೆಲ್ಲ ರೈತರ ಮಕ್ಕಳು. ರೈತರು ಉಳಿದ್ರೆ ಇವತ್ತು ನಮ್ಮ ದೇಶ ಉಳಿತದೆ. ಅದಕ್ಕಾಗಿ ದಯಮಾಡಿ ಇಂಥ ಒಂದು ಸರ್ಕಾರ ಶೀಘ್ರನೇ ಇವರಿಗೆ ಆಡಳಿತ ಮಾಡೋಕ್ಕಾಗಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಡಿಸಾಲ್ವ್ ಮಾಡಿ ಎಲೆಕ್ಷನ್ಗೆ ಹೋಗ್ಬೇಕು ಇವ್ರು ಅಂತ ನಾವು ಆಗ್ರಹ ಮಾಡ್ತಾಯಿದ್ದೀವಿ. ಇಲ್ಲವಾದರೆ ಇನ್ನಾದರೂ ಕೂಡ ಇನ್ನೂ 3 ವರ್ಷ ಕಾಲ ಇದೆ, ನೀವು ಸುಧಾರಿಸ್ಕೊಂಡು.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ, ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ, ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.